ಬನ್ನಿ ನಡಕ್ಕೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ನಮೋ ಭಗವತೆ ವಾಸು. ರೌಂಡ್ ತಿರುಗ್ರಿ ಅನಂತರ ಇವಾಗ ನೆಕ್ಸ್ಟ್ ರೌಂಡ್ ತಿರುಗ್ರಿ, ತಿರುಗ್ರಿ, ನಡ್ರಿ ಸರ್, ನಡಿ. ಓಕೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ರುದ್ರಾಯ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳಿ ಇಂದು ಯೋಗವನ್ನು ಮಾಡ್ತಾ ಇದ್ದೀವಿ. ಕೇವಲ ಕಾಯಿಲೆಗಳು ಬಂದಾಗ, ಅನಾರೋಗ್ಯದಿಂದ ಬಳಲುತ್ತಿರುವಾಗ ಮಾತ್ರ ಯೋಗ ನೆನಪಾಗಬಾರ್ದು, ಡಾಕ್ಟರ್ ನೆನಪಾಗಬಾರ್ದು. ಪ್ರತಿಯೊಂದು ತಿಂಗಳು ಕೂಡ ನಾವು ಡಾಕ್ಟರ್ ಹತ್ರ ಒಂದು ಚೆಕಪ್ ಅನ್ನ ಮಾಡ್ಕೋಬೇಕು. ಅದೇ ರೀತಿ ಪ್ರತಿನಿತ್ಯ ಯೋಗವನ್ನ ಮಾಡ್ಕೋಬೇಕು, ಆರೋಗ್ಯವನ್ನ ವೃದ್ಧಿ ಮಾಡ್ಕೋಬೇಕು. ಇವತ್ತು ವಿಶೇಷವಾಗಿ ಈ ಒಂದು ಮ್ಯಾಟನ್ನ ಹಾಸಿದ ಒಂದು ಕಾರಣ, ದೇವಸ್ಥಾನಗಳಲ್ಲಿ ಉರುಳು ಸೇವೆಯನ್ನ ಮಾಡ್ತೇವೆ. ಭಕ್ತಿಯ ಮಾರ್ಗದಲ್ಲಿ ದಾನ, ಸೇವೆ, ಕಾಣಿಕೆ, ಮುಡುಪು, ಈ ಹಲವಾರು ಭಕ್ತಿ ಮಾರ್ಗದಲ್ಲಿದೆ. ಆ ಭಕ್ತಿ ಮಾರ್ಗದಲ್ಲಿ ಇನ್ನೊಂದು ವಿಶೇಷವಾಗಿ ನೀವು ನೋಡಿರ್ಬೋದು, ದೇವಸ್ಥಾನಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾರೆ, ಉರುಳು ಸೇವೆಯನ್ನ ಮಾಡ್ತಾರೆ. ಆ ಒಂದು ಉರುಳು ಸೇವೆಯಿಂದ ನಮ್ಮ ದೇಹಕ್ಕೆ ಸಾಕಷ್ಟು ಲಾಭಗಳಾಗುತ್ತೆ. ಬೊಜ್ಜು ನಿವಾರಣೆ ಆಗುತ್ತೆ, ನಮ್ಮ ದೇಹದಲ್ಲಿರುವಂತಹ ಒಂದು ಜಡ ದೂರ ಆಗುತ್ತೆ. ಯಾವುದಾದ್ರೂ ಮಾನಸಿಕವಾಗಿ ನೀವು ಬಳಲ್ತಾ ಇದ್ರೆ ಆ ಒಂದು ದೌರ್ಬಲ್ಯವನ್ನ ದೂರ ಮಾಡುವಂತಹ ಒಂದು ಶಕ್ತಿ ಆ ದೈವಿ ಮಾರ್ಗದಲ್ಲಿ ಇದೆ, ಭಕ್ತಿ ಮಾರ್ಗದಲ್ಲಿದೆ. ಈ ಒಂದು ಮನುಷ್ಯ ಕೇವಲ ಎರಡಕ್ಕೆ ಮಾತ್ರ ಹೆದರ್ತಾನೆ, ಒಂದು ದೇವರಿಗೆ ಮತ್ತು ಇನ್ನೊಂದು ದೆವ್ವಕ್ಕೆ. ಭಯ ಎಲ್ಲಿರುತ್ತೆ ಅಲ್ಲಿ ಭಕ್ತಿ ಇರುತ್ತೆ. ಅದಕ್ಕಾಗಿ ಈ ಒಂದು
ಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ.
ಯೋಗದಲ್ಲಿ ಕೂಡ ಒಂದು ಉರುಳು ಸೇವೆಯನ್ನ ನಾವು ಮಾಡ್ತಾ ಇದ್ದೀವಿ ನಮ್ಮ ಯೋಗ ಬಂಧುಗಳ ಜೊತೆ, ಯೋಗ ಸ್ನೇಹಿತರ ಜೊತೆ. ಈ ಒಂದು ಸೇವೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ರಾಮ್ ನರಸಿಂಗ್ಜಿ ಅವರು, ಬಸವರಾಜ್ ನಾಗಲಿಕರ್ ಅವರು, ಟೀಚರ್ ಗಂಡ ಅಂತ ಕರಿತೀವಿ ಅವರಿಗೆ ನಾವು, ಹಾಗೂ ನಮ್ಮ ಡಾಕ್ಟರ್ ಎಂ ಸುಂದರ್ ಅವರು. ನಮ್ಮ ಹುಲಿಗೆಯಲ್ಲಿ ಆ ಡಾಕ್ಟರ್ ಹತ್ರ ಒಂದು ಚಿಕಿತ್ಸೆಯನ್ನ ಪಡಿಲಾರದ ವ್ಯಕ್ತಿಗಳೇ ಇಲ್ಲ. ಅಷ್ಟೊಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಒಂದು ಯೋಗದಲ್ಲಿ ಕೂಡ ಹಾಗೂ ಈ ಒಂದು ಡಾಕ್ಟರ್ ವೃತ್ತಿಯಲ್ಲಿ ಕೂಡ. ಅವರು ಕೂಡ ಧನ್ಯವಾದಗಳನ್ನು ಸಲ್ಲಿಸೋಣ. ಜೊತೆಗೆ ನಮ್ಮ ಕ್ಯಾಮರಾ ಸ್ಪೆಷಲಿಸ್ಟ್ ನಮ್ಮ ಅನಂತ್ಜಿಯವರು ಕೂಡ ಇವತ್ತು ವಿಡಿಯೋನ ಮಾಡುವಲ್ಲಿ ನಮಗೆ ಸಹಾಯವನ್ನು ಮಾಡ್ತಾರೆ. ಎಲ್ಲರಿಗೂ ಪ್ರೋತ್ಸಾಹ ಕೊಡೋದಕ್ಕೆ ನಮ್ಮ ಭೀಮಣ್ಣಜಿಯವರು ಚಪ್ಪಾಳೆಯನ್ನ ಹಾಕ್ತಾ ಇದ್ದಾರೆ, ಅವರು ಕೂಡ ಧನ್ಯವಾದಗಳು. ಹಾಗೆ ಶಿವರಾಮ್ ಅವರು, ಚೆನ್ನಪ್ಪ ಸರು, ಅಂಜಿನ ಮಕ್ಕಳು, ಎಲ್ಲ ಮಕ್ಕಳು ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಓ
ಉರುಳಿ ಸೇವಾ ಇವತ್ತು ಸ್ಪೆಷಲ್ ಆಗಿ ಮಾಡೀವಿ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡೋದ್ರಿಂದ ಸ್ವಲ್ಪ ಬಾಡಿ ಎಲ್ಲ ಸ್ವಲ್ಪ ಹಗುರ ಆಯಿತು. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಲೈಟಾಗಿ ಚಕ್ಕರ್ ಬಂತು. ಹಂಗಾಗಿ ನಾನು ಡ್ರಾಪ್ ಆದೆ. ಓಂಜಿ ಭಾಳ ಚಲೋ ಇತ್ತು. ಇದೊಂಥರ ಹೊಸ ಅನುಭವ. Thank you.
Omji Shri Huligamma. ಇವತ್ತು ಎಲ್ಲರೂ ಕೂಡ ಚೆನ್ನಾಗಿ ಉರುಳು ಸೇವೆ ಮಾಡಿದ್ವಿ. ಹೀಗಾಗಿ ಭಾಳ ಚಂದ ಕಾಣ್ತು. ಎಲ್ಲರಿಗೂ ನಮಸ್ಕಾರ.
ಇವತ್ತು ಉರುಳು ಸೇವೆ ಭಾಳ ಚೆನ್ನಾಗಿತ್ತು, ಎಲ್ಲರಿಗೂ ಸಂತೋಷ ಆಯಿತು. ಓಂಜಿ.
ಭಕ್ತಿ ಮಾರ್ಗದಲ್ಲಿ ಸೇವೆ ಇದೆ, ಕಾಣಿಕೆ ಇದೆ, ಮುಡುಪಿ ಇದೆ, ಹೀಗೆ ಒಂದೊಂದು ರೀತಿಯ ಒಂದು ಸೇವೆ ಇರುತ್ತೆ. ಅದರಲ್ಲಿ ಉರುಳು ಸೇವೆ ಕೂಡ ಒಂದು ತುಂಬಾ ಶ್ರೇಷ್ಠವಾದದ್ದು. ದೈಹಿಕವಾಗಿ ಮಾನಸಿಕವಾಗಿ ಮನುಷ್ಯ ಸ್ವಸ್ಥವಾಗೋದಕ್ಕೆ ಒಂದು ಉರುಳು ಸೇವೆಯನ್ನ ನಮ್ಮ ತಾಯಿ ಹುಲಿಗಮ್ಮನ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಭಕ್ತರು ಮಾಡ್ತಾ ಇರ್ತಾರೆ. ಅದನ್ನ ನಾವು ಕಣ್ತುಂಬ ನೋಡಿರ್ತೀವಿ. ಅದೇ ಒಂದು ಉರುಳು ಸೇವೆಯನ್ನ ತಾಯಿ ಹುಲಿಗಮ್ಮನ ನೆನಪು ಮಾಡ್ಕೊಳ್ತಾ, ಆದಿಶಕ್ತಿನ ನೆನಪು ಮಾಡ್ಕೊಳ್ತಾ ಇಂದು ನಮ್ಮ ಯೋಗದಲ್ಲಿ ಉರುಳು ಸೇವೆಯನ್ನ ಮಾಡಿದೀವಿ. ನನ್ನ ಮೈ ತುಂಬಾ ಹಗುರವಾಗಿದೆ. ಓಂ.
ಓಂ. ಉರುಳು ಸೇವೆಯಿಂದ ಮೈ ಮನಸ್ಸು ದೇಹ ಹಗುರಾಗಿದೆ. ಓಂ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಇವತ್ತು ಉರುಳು ಸೇವೆ ಮಾಡೋದ್ರಿಂದ ನನ್ನ ದೇಹ ಬಹಳ ಹಗುರಾಯ್ತು. ಆಮೇಲೆ ಸುತ್ತೋದ್ರಿಂದ ಸ್ವಲ್ಪ ತಲೆ ಸುತ್ತು ಬಂತು. ಅದನ್ನ ಇವಾಗ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಓಂ.
ಉರುಳು ಸೇವೆಯಿಂದ ಮನಸ್ಸು ಹಗುರವಾಯಿತು.
ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ನಮಗೆ ಸಾಥ್ ಕೊಟ್ರೆ, ಜೊತೆಗೆ ಅನಂತರು ಕೂಡ ವಿಡಿಯೋ ಮಾಡಿದರೆ ಅವರು ಕೂಡ ಧನ್ಯವಾದಗಳು ಸಲ್ಲಿಸೋಣ. ಓಂ. ರೆಡಿನಾ? ಈಗ ರೆಡಿನಾ? ಇವಾಗ ನೀವು 1 2 3 ಅಂದಮೇಲೆ ನಾವೆಲ್ಲರೂ ಏನು ಮಾಡೋಣ, ಎಡಕ್ಕೆ ತಿರುಗ್ತಾ ಹೋಗೋಣ ನಿಧಾನವಾಗಿ. ಎಡಕ್ಕೆ ಅಂದರೆ ಸೀದಾ ಹೋಗ್ಬೇಕು ನೀವು, ಮತ್ತು ಸೊಟ್ಟ ಹೋಗಬಾರ್ದು. ಓಕೆ, ಯಾರಾದರೂ ಬಂದರೆ ರೋಡ್ ಬ್ರೇಕರ್ಸ್ ಬಂದರೆ, ಅಂದರೆ ನೀವೇ ರೋಡ್ ಬ್ರೇಕರ್ಸ್, ನಿಮ್ಗೆ ಅಡ್ಡ ಬಂದರೆ ಸ್ವಲ್ಪ ನಿಂದ್ರಿಸ್ಬೇಕು. Okay, ready? 1
sir ಉಲ್ಟಾ.
3.
4. ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಮಾಯೇ. ಅಮ್ಮ ಹುಲಿಗಮ್ಮ ಎಲ್ಲಮ್ಮ, ಬನ್ನಿ ಬನ್ನಿ ರಿವರ್ಸ್ ಬನ್ನಿ. ಎಲ್ಲ ತಾಯಿ ಹುಲಿಗಮ್ಮನ ಸನ್ನಿಧಿಯಲ್ಲಿ ಉರುಳು ಸೇವೆಯನ್ನು ಮಾಡ್ತಾ ಇದ್ದೀವಿ. ತಾಯಿ ಎಲ್ಲಮ್ಮನ ದೇವಸ್ಥಾನದಲ್ಲಿ ಉರುಳು ಸೇವೆಯನ್ನು ಮಾಡ್ತಾ ಇದ್ದೀವಿ. ಶ್ರೀರಾಮನ ದೇವಸ್ಥಾನದಲ್ಲಿ ಉರುಳು ಸೇವೆಯನ್ನು ಮಾಡ್ತಾ ಇದ್ದೀವಿ. ಶ್ರೀ ಆಂಜನೇಯನ ದೇವಸ್ಥಾನದಲ್ಲಿ ಉರುಳು ಸೇವೆಯನ್ನು ಮಾಡ್ತಾ ಇದ್ದೀವಿ. ಶ್ರೀ ಮಂಜುನಾಥನ ದೇವಸ್ಥಾನದಲ್ಲಿ ಉರುಳು ಸೇವೆಯನ್ನು ಮಾಡ್ತಾ ಇದ್ದೀವಿ.
ಬರ್ರಿ ಬರ್ರಿ, ನೀವು ಬರ್ರಿ ಅಲ್ಲಿ.
ಈ ಶಾಲೆಯ ಓಕೆ, ರೆಡಿ, ಓಕೆ.
ಅಂದ್ರೆ ರಾಮಮೂರ್ತಿ ಹೆಂಗ್ ಹೊಡಿಕೆ ಓಡಾಕತ್ತಾರ
ಸರ್, ಲೈವ್ ಇದೆ, ಲೈವ್ ಇದೆ, ಲೈವ್ ಇದೆ. ಹಾಂ, ರೈಟ್, ಓಕೆ, ರೆಡಿ ಸರ್. ನೀವೇನೇ ಉಳ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ನೀವು?
ಎಲ್ಲ ಮಾಡ್ತಾ ಇದ್ವಿ.
ಬರ್ರಿ ಸರ್, ಲಾಸ್ಟಲ್ಲಿ ಬನ್ನಿ, ಲಾಸ್ಟಲ್ಲಿ ಬನ್ನಿ. ನೀವು ಒಂದ್ಸಲ ಉಳ್ತೇನೆ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ. ಇವರ ಸರ್, ಶಿವರಾಮರ್, ನೀವು ಬರ್ರಿ. ರವಿ ಬರ್ರಿ ಸರ್, 2 ನಿಮಿಷ ಬರ್ರಿ ಬರ್ರಿ. ವಿಮಾನ.
ಓಂ ಜೈ.